ಸರ್, ಈಗ ಚಿತ್ರೋದ್ಯಮದ ಬೆಳವಣಿಗೆಗಳ ಬಗ್ಗೆ ಮತ್ತೆ ಥಿಯೇಟರ್ಗೆ ಜನ ಬರ್ತಿಲ್ಲ ಅನ್ನೋ ಒಂದು ರೀತಿಯ ವಾತಾವರಣ ಇದೆ ಸರ್.
ಸರ್, ಕನ್ನಡ ಚಿತ್ರರಂಗದಲ್ಲಿ
ಹೇಗೆ ಅನಿಸ್ತಿದೆ, ಏನ್ ಹೇಳ್ತೀರಾ?
ಸಿನಿಮಾದಲ್ಲಿ
ಸರ್, ಕನ್ನಡದಲ್ಲಿ ಚಿತ್ರೋದ್ಯಮದ ಸ್ಥಿತಿಗತಿ ಸರ್.
ಸರ್, ಈಗ ತುಂಬಾ ಡಿಪ್ ಆಗಿದೆ ಇಂಡಸ್ಟ್ರಿ ಅಂತಕ್ಕಂಥದ್ದು, ತುಂಬಾ ಲೋ ಆಗಿದೆ.
ಜನ ಥಿಯೇಟ್ರಿಗೆ ಕೂಡ ಬರ್ತಾ ಇರ್ಲಿಲ್ಲ ಕೋವಿಡ್ ಟೈಮಲ್ಲಿ. ಕರೆಕ್ಟ್, ಆ ಟೈಮಲ್ಲಿ ನಮ್ಗಳ್ದು ಸ್ವಲ್ಪ ತಪ್ಪಿದೆ. ಈಗ ಬೇರೆ ರೀತಿ ಆಗ್ತದೆ. ಎಲ್ಲರೂ ಇಂಡಸ್ಟ್ರಿ ಒಗ್ಗಟ್ಟು ಸೇರಿಬಿಟ್ಟು ಒಳ್ಳೊಳ್ಳೆ ಸಿನಿಮಾ ಮಾಡೋ ಪ್ರಯತ್ನದಲ್ಲಿದ್ದೀವಿ. ವಾಪಸ್ ಜನಗಳನ್ನ ಥಿಯೇಟರ್ಗೆ ಸೆಳೆಯುವಂಥ ಒಂದು ಪರಿಸ್ಥಿತಿ ಹೊಂದಿದ್ದೀವಿ, ಪ್ರಯತ್ನದಲ್ಲಿದ್ದೀವಿ.
ಸರ್, ಸ್ವಲ್ಪ ಹಿಂದೆ ಬನ್ನಿ ಸರ್.
ಆ್ಯಂಡ್ ಅಫ್ಕೋರ್ಸ್ ನಮ್ಮ ಚಿತ್ರರಂಗದಲ್ಲಿ ಸಾಕಷ್ಟು ಹಿರಿಯರಿದ್ದಾರೆ, ಎಲ್ಲರೂ ಥಿಂಕ್ ಮಾಡ್ತಾ ಇರೋಣ. ಸಿ, ಇದರಿಂದ ಬೇರೆ ರೀತಿಯ ಉತ್ತರ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಸಿಗೋದಕ್ಕೆ ಅಂದರೆ ಒಳ್ಳೆ ಸಿನಿಮಾ ಮಾಡ್ತಾ ಇರಬೇಕು, ಪ್ರಯತ್ನಗಳನ್ನ ಬಿಡ್ತಾ ಇರಬಾರ್ದು. ನಾವು ಇಂಥ ಸಿನಿಮಾ ಮಾಡಿದ್ರೆ ಜನ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಇಂಥವ್ರ ಸಿನಿಮಾ ಮಾಡಿದ್ರೆ ಮಾತ್ರ ಜನ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಪ್ರಯತ್ನ ಮಾಡ್ತಾ ಇರೋಣ, ಪ್ರಯತ್ನ ಮಾಡ್ತಾ ಇರಬೇಕು. ಚಿತ್ರರಂಗ ಬೆಳೆಯುತ್ತೆ, ಚಿತ್ರರಂಗ ಸಿಗೋದಿಲ್ಲ. It's a phase, it's a phase. And there is ಒಂದು ಕೋವಿಡ್ ಬಂದಾಗ ಏನು ಅನಿಸ್ತು ನಿಮಗೆ? ಎಲ್ಲರೂ ಮನೆಯಿಂದ ಹೊರಗೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸ್ತಿಲ್ವ? ಇವತ್ತು ಮತ್ತೆ ಮಾಸ್ಕ್ ಇಲ್ಲದೆ ಓಡಾಡ್ತಾ ಇಲ್ವ ತಾವು? ಆಗುತ್ತೆ. ಅದೇ ರೀತಿ ಒಂದು ಚೇತರಿಸ್ಕೊಳ್ಳುತ್ತೆ ಚಿತ್ರರಂಗಕ್ಕೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ತಂತ್ರಜ್ಞರಿದ್ದಾರೆ, ನಿರ್ಮಾಪಕರಿದ್ದಾರೆ, ಎಂತೆಂಥವ್ರು ಇದ್ದಾರೆ, ಶಕ್ತಿ ಇದೆ ನಮ್ಮಲ್ಲಿ. ಬರುತ್ತೆ, ಆ ಟೈಮ್ ಕಾಲ ಬರುತ್ತೆ.
ಸರ್, ಮ್ಯಾಕ್ಸ್ ಸಿನಿಮಾದ ಶೂಟಿಂಗ್ ಎಲ್ಲಿವರೆಗೂ ಬಂತು ಅಂತ?
ಮ್ಯಾಕ್ಸ್ ಶೂಟಿಂಗ್ ಮುಗೀತಾ ಸರ್? ಯಾವಾಗ ಬರ್ಬೋದು ಅನ್ನುವಂಥದ್ದು
ಇಲ್ಲ, ಮುಗೀತಮ್ಮ. ನಾವು ಎಲ್ಲ ಆಗಿ ಡಬ್ಬಿಂಗ್ ಆಗಿ ಆಲ್ಮೋಸ್ಟ್ ಮುಗೀತು. ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ ಇವಾಗ. ಸೊ ಬಹುಶಃ ಆಗಸ್ಟ್ ಬರ್ಬೋದೇನೋ ಅಂತ ಅನ್ಕೊಂಡಿದ್ದೀನಿ.
ಸರ್ ಗೊತ್ತಿಲ್ಲ.
ಸರ್, ಇತ್ತೀಚೆಗೆ ರೇಣುಕಾ ಸ್ವಾಮಿ ಅಂತಕ್ಕಂಥ ಒಬ್ಬ ವ್ಯಕ್ತಿಯ ಕಿಡ್ನಾಪ್ ಅಂಡ್ ಮರ್ಡರ್ ಕೊಲೆ ಆಗುತ್ತೆ, ಮರ್ಡರ್ ಆಗುತ್ತೆ. ಸೊ ಆಮೇಲೆ ಸಾಕ್ಷ್ಯನಾಶ ಪ್ರಕರಣ ಕೂಡ ಆಗುತ್ತೆ. ಅದರಲ್ಲಿ ಸುಮಾರು ಒಂದು 17-18 ಜನನ ಅರೆಸ್ಟ್ ಕೂಡ ಮಾಡ್ತಾರೆ. ಅದು ಕನ್ನಡ ಚಿತ್ರರಂಗಕ್ಕೆ ಒಂದು ಕಪ್ಪು ಚುಕ್ಕಿ ಆಗಿದೆ. ಇವಾಗ ಎಲ್ಲೆಡೆ ಅದರ ಬಗ್ಗೆನೇ ಚರ್ಚೆಗಳಾಗ್ತಿದೆ. ಸೊ ದರ್ಶನ್ ಅವರು ಕೂಡ ಅರೆಸ್ಟ್ ಆಗಿರ್ತಕ್ಕಂಥದ್ದು, ಅವರು ಕೂಡ ಕಾನೂನಿನ ಬಲೆಯಲ್ಲಿ ಸಿಲ್ಕೊಂಡಿರ್ತಕ್ಕಂಥದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಕಾನೂನಿನ ಬಲೆ
ಅಲ್ಲ, ಅಂದ್ರೆ ಸಹಜವಾಗಿ ಪ್ರತಿ ಸಂದರ್ಭಕ್ಕೂ ಕಾನೂನಿಂದ ಸ್ಪಂದಿಸ್ತಾ ಇದ್ರಿ ಪ್ರತಿ ವಿಚಾರ ಇದ್ದಾಗಲೂ ಯಾವತ್
ಅಲ್ಲ, ಸ್ಪಂದಿಸೋಣ. ಕಾನೂನಿನ ಬಲೆ ಅನ್ನೋದು ಅರ್ಥ ಆಗಿಲ್ಲ. ಕಾನೂನಿನ ಬಲೆ ಅನ್ನೋದೇನಿದೆ, ಕಾನೂನು ಅನ್ನೋದು ಕೇಳಿದ್ದೀನಿ, ಕಾನೂನಿನ ಬಲೆ ನನಗೆ ಅರ್ಥ ಆಗ್ತಿಲ್ಲ.
ಸರ್, ಅದಕ್ಕಂದ್ರೆ ಕಾನೂನಿನ ಪೊಲೀಸ್ ಹಿನ್ನೆಲೆಯಲ್ಲಿ
ಅದಕ್ಕೆ ಸ್ಪಷ್ಟನೆ
ಕಸ್ಟಡಿಯಲ್ಲಿ ಇದಾರಲ್ಲ ಸರ್.
ಒಂದಿಷ್ಟು ವಿಚಾರ.
ಅರ್ಥನೇ ಇಲ್ಲ ಅಲ್ಲಮ್ಮ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.